munirathna ಎಲ್ರಿ ಸೇವೆ ಮಾಡ್ತವನೇ, ಲೂಟಿ ಮಾಡ್ತಾ ಇದ್ದ. ಅವನೆಂದೂ ಸಹ ಕೆಲ್ಸಗಾರ ಅಲ್ಲ, ಲೂಟಿಕೋರ, ಕಮಿಷನ್ ಏಜೆಂಟು. ಶಾಸಕ ಅನ್ನೋ ಪದವನ್ನು ಬಳಸ್ಕೊಂಡು ಅದಕ್ಕೆ ಮಸಿ ಬೆಳೆದಿದ್ದಾನೆ. ಶಾಸಕ ಅನ್ನೋ ಪದ ಬಳಕೊಂಡು ಹೆಣ್ಮಕ್ಳನ್ನ ಎದುರಿಸಿ ರೇಪ್ ಮಾಡಿದ್ದಾನೆ. munirathna ವಿರುದ್ಧವಾಗಿ ಯಾರು ಮಾತಾಡಲ್ಲ, ನೀವು ಮೈಕ್ ಇಟ್ರೆ ಒಂದಷ್ಟು ಜನಕ್ಕೆ ಭಯ. ಒಂದು ಜಾತಿಯನ್ನು ಎತ್ತಿ ಮಂಚಕ್ಕೆ ಕರೆದಿರೋದು ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಫಸ್ಟ್ ಅಮ್ಮ, ಆಮೇಲೆ ನನ್ನ ಸಂವಿಧಾನ, ಆಮೇಲೆ ಭಾರತ್ ಮಾತೆ. ಎಲ್ಲಕ್ಕೂ ನಾವು ಗೌರವ ಕೊಡ್ತೀವಿ. ಇವನು ಮೂರನ್ನು ಬಿಟ್ಟಿರೋನ್ಗೆ ಗೌರವ ಕೊಡ್ಬೇಕಾ? ನಮ್ಮ ಇಂಡಿಯನ್ ಪೀನಲ್ ಕೋರ್ಟ್ ಅಲ್ಲಿ ಎಷ್ಟು ಸೆಕ್ಷನ್ ಇದೆಯೋ ಕ್ರೈಮ್ದು, ಅಷ್ಟು ಸೆಕ್ಷನ್ ಅಲ್ಲಿ ಅಪರಾಧ ಮಾಡ್ಬಿಟ್ಟಿದ್ದಾನೆ.
ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಸ್ವಾಗತ ಪ್ರಿಯ ವೀಕ್ಷಕರೇ. ಒಂದು ರಾಜಕೀಯ ವ್ಯರ್ಥವಾದ ಜೀವನವನ್ನು ಇಂಚಿಂಚಾಗಿ ತೋರಿಸ್ತಾ ಇರೋರು ನಮ್ಮ laggere narayanaswamy ಸರ್ ಅವರು. ಯಾಕಂದ್ರೆ ಈಗ ಸಹ ಒಂದು ಹೇಳಿಕೆ ಕೊಟ್ಟಿದ್ದಾರೆ ನಮ್ಮ ಮಾಧ್ಯಮಕ್ಕೆ, ನನ್ನ ಒಂದು ಕ್ಷೇತ್ರಕ್ಕೆ ಕಾಲಿಡಕ್ಕೆ, ಹೆಜ್ಜೆ ಇಡಕ್ಕೆ, ಕೆಲಸ ಕಾರ್ಯಗಳು ಮಾಡಕ್ಕೆ ಬಿಡ್ತಾ ಇಲ್ಲ ಕುಸುಮ ಅವರು ಮತ್ತೆ laggere narayanaswamy ಅವರು ಎಂಬುದಾಗಿ ನಮಗೆ ನಮ್ಮ ಮಾಧ್ಯಮಕ್ಕೂ ಸಹ ಅವರು ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ರಾಜಕೀಯ ಅಂದ್ರೆ ಇನ್ ಕೆಲವು ನಾಯಕರನ್ನು ನೋಡಿ ನಾವು ಕಲಿಬೇಕು. ಯಾಕಂದ್ರೆ ರಾಜಕೀಯ ನಾಯಕರಂದ್ರೆ ಪ್ರಜೆಗಳಿಗೆ ಸೇವಕರಾಗಿರ್ತಾರೆ, ಅವರು ಅಧಿಕಾರಿಗಳಲ್ಲ. ಉದಾಹರಣೆ, ನಾವು ಸಾಕಷ್ಟು ಮಹನೀಯರನ್ನು ಕಂಡ ನಮ್ಮ ಭಾರತ ದೇಶ, ನಮ್ಮ ರಾಜ್ಯ ಕರ್ನಾಟಕ, ಮಣ್ಣಿನ ಮಗ ದೇವೇಗೌಡರು ಇರ್ಬೋದು, ವಿಶೇಷವಾದ ನಾಯಕರು ಸಹ ನಮ್ಮಲ್ಲಿ ಇದ್ದಾರೆ. ಈಗ ಸರ್ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರಕ್ಕೆ, ನನ್ನ ಕ್ಷೇತ್ರಕ್ಕೆ, ನನ್ನ ಮತದಾರರಿಗೆ ಸೇವೆ ಮಾಡಲಿಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ laggere narayanaswamy ಕುಸುಮಾರವರು ಎಂಬುದಾಗಿ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ಎಷ್ಟು ಸತ್ಯ ಸರ್? ಎಷ್ಟು ಸತ್ಯ?
munirathna ಎಲ್ರಿ ಸೇವೆ ಮಾಡ್ತವನೇ, ಲೂಟಿ ಮಾಡ್ತಿದ್ದ. ಏನ್ ಸೇವೆ ಮಾಡಿದ್ದಾನೆ? ಯಾರು ಬಡವ್ರ ಸೇವೆ ಮಾಡಿದ್ದಾನೆ? ಯಾರ್ದಾದ್ರು ಬಡವರು ಆಪರೇಷನ್ಸ್ ಮಾಡಿದಾನ? ಮಕ್ಕಳ ಫೀಸ್ ಕಟ್ಟಿದಾನ? ಇಲ್ಲ ಏನಾದರೂ ಆಶ್ರಮ ನಡೆಸ್ತಾ ಇದ್ದಾನ? ಏನ್ ಮಾಡ್ತಾ ಇದ್ದಾನೆ? ಜನರು ಕಟ್ಟ ದುಡ್ಡನ್ನ ಲೂಟಿ ಮಾಡಿ ಇವತ್ತು ಸಾವಿರಾರು ಕೋಟಿ ಹೊಡೆದಿಕ್ಕಿದ್ದಾನೆ. ಅದನ್ನ ಹೆಂಗ್ ಸೇವೆ ಅನ್ನೋಕ್ಕಾಗುತ್ತೆ? ಸರ್ಕಾರದ ಕೆಲಸಗಳು ಮಾಡಲಿಕ್ಕೆ, ಗೈಡ್ ಮಾಡಲಿಕ್ಕೆ ಒಬ್ಬ ಜನಪ್ರತಿನಿಧಿ ಬೇಕು. ಕೆಲಸ ಮಾಡೋದು ಅಧಿಕಾರಿಗಳು. ಅವನೆಲ್ಲಿ ಮಾಡ್ತಿದ್ದಾನೆ? ಅದಕ್ಕೂ ತೊಂದರೆ ಕೊಟ್ಟು ಎದುರಿಸಿ ಲೂಟಿ ಮಾಡಿದ್ದಾನೆ, ಕಮಿಷನ್ ಮಾಡಿದ್ದಾನೆ. ಅವನದು ನಾನು ನೀವು ನೀವು ಬಂದಾಗ ಅನ್ಕೊಳ್ತಾ ಇದ್ದೆ, ಯಾವ ವಿಚಾರ ಚರ್ಚೆ ಮಾಡೋದು ನೂರಾರಿದೆ.
ಎಸ್
ಅದಕ್ಕೆ ನಾವೇ ಒಂದು ಇದು ಮಾಡಿಕೊಂಡು ಒಬ್ಬ ಯಾರಾದರೂ ಮಾಧ್ಯಮದವ್ರು ಕೇಳಿದ್ರು ಒಂದು ಇಶ್ಯೂ ಮೇಲೆ ಮಾತ್ರ ನೂರು ಚರ್ಚೆಗಳನ್ನು, ನೂರ ಒಂದು ಅಕ್ರಮಗಳೇನಿತ್ತು ಅವನ ನೂರು ಒಂದು ಅಕ್ರಮಗಳನ್ನು ನೂರೊಂದು ಎಪಿಸೋಡ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ ಹೊಸ ವರ್ಷದಲ್ಲಿ. ಒಂದು ವಿಚಾರನ ಇಟ್ಕೊಂಡು ಒಂದು ಚರ್ಚೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಅವನಿಗೆ ಒಂದೇ ಎರಡ ಅಕ್ರಮಗಳು, ನಾನು ಮೊನ್ನೆ ಏನೋ ಹೇಳ್ತಿದ್ದೆ, ನಮ್ಮ ಇಂಡಿಯನ್ ಪೀನಲ್ ಕೋರ್ಟಲ್ಲಿ ಎಷ್ಟು ಸೆಕ್ಷನ್ ಇದೆಯೋ ಕ್ರೈಮ್ದು ಅಷ್ಟೂ ಸೆಕ್ಷನಲ್ಲಿ ಅಪರಾಧ ಮಾಡಿಬಿಟ್ಟಿದ್ದಾನೆ. ಅಷ್ಟೂ ಸೆಕ್ಷನ್ ಅಪರಾಧಗಳನ್ನ ಮುಚ್ಚಿಡೋ ಪ್ರಯತ್ನನೂ ಮಾಡಿದ್ದಾನೆ. ಅಷ್ಟು ಅಪರಾಧಗಳಿಗೆ ಸಾಕ್ಷಿ ನಾಶನೂ ಮಾಡಿದ್ದಾನೆ. ಏನೋ ಅವನು ದುರದೃಷ್ಟ ಒಂದಿಷ್ಟು ಸಿಕ್ಕೊಂಡಿದೆ. ಎಷ್ಟು ಜನರ ಸಾವುಗಳಾಗಿದೆ, ಎಷ್ಟು ಜನರಿಗೆ ಕೈಕಾಲು ಮುರಿದಿದ್ದಾನೆ. ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಹೊಡೆದಿಲ್ವಾ? ಇವನೇನು ಇವರ ಜಡ್ಜ್ ಮನೆಗೆ ಹೋಗ್ಬೇಕಾದಂಥ ಅಪರಾಧಿಗಳು ಜಡ್ಜ್ ಕೋರ್ಟ್ ಮುಂದೆ ಹೋಗಿ ಪ್ರೊಡ್ಯೂಸ್ ಮಾಡ್ತಾರೆ.
ಹ್ಮ್
ರಾತ್ರಿ ಲೇಟ್ ಆದರೆ ಮನೆಗೋ ಕೋರ್ಟ್ಗೋ. ಇವ್ರ ಮನೆಗೆ ಅಪರಾಧಿಗಳನ್ನ ಪ್ರೊಡ್ಯೂಸ್ ಮಾಡಿಸಿಲ್ವಾ? ಎಫ್ I R ಮಾಡ್ಕೊಂಡು ಇವನ್ ಮಂತ್ರಿ ಆಫೀಸ್ಗೆ ಅಲ್ಲಿ ಇವನ್ ಲಾಡ್ ಥರ ಕುತ್ಕೊಳ್ಳೋದು, ಅಲ್ಲಿ ಇನ್ಸ್ಪೆಕ್ಟರ್ ಕರ್ಕೊಂಡೋಗಿ ನೋಡಿ ಸ್ವಾಮಿ ಇವರು ಅಪರಾಧಿ ಅಂತ ಬಿಡೋದು. ಒಂದ ಎರಡ ಇವಕ್ಕೆಲ್ಲ ಯಾವುದು ಸೆಷನ್ ಹುಡುಕ್ಬೇಕು? ನಮ್ಮ ಪೊಲೀಸ್ನವ್ರು ಹೊಸ ಸೆಕ್ಷನ್ಗಳು ಹುಡ್ಕೋಬೇಕು ಅಲ್ವಾ?
ಹೌದು,
ಪೊಲೀಸ್ನವ್ರೇನೋ ವರ್ಕ್ ಮಾಡ್ತಾರೆ ಬಾಯ್ ಬಿಡ್ಸೋಕ್ಕೆ ಅಂತ ಗೊತ್ತು. ಇವನು ವರ್ಕ್ ಮಾಡಿ ಕೈ ಕಾಲು ಮುರಿದಿಲ್ವ ಸೆಷನಲ್ಲಿ? ಪೊಲೀಸ್ನವ್ರು ಸುಮ್ಮನೆ ಕೂತಿರ್ತಾರೆ. ಏನೋ ನಿರ್ಭಯ ಇದು ದೇಶ ಪೂರ್ತಿ ಹೋರಾಟ ಆದರೆ ಅದಕ್ಕೊಂದು ಪೋಸ್ಟ್ಗೊಂತೊಂದು ಕಾನೂನು ಸ್ಟ್ರಿಕ್ಟ್ ಮಾಡ್ಬೇಕಂತ ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಅಮಾಯಕರ ಮೇಲೆ ಕೇಸಾಕಿ ಕಳಿಸ್ತಾನೆ. ಅದಕ್ಕೆ ಯಾವ ಸೆಷನ್ ಹುಡ್ಕೋದು? ತಪ್ಪು ಮಾಡಿದವ್ರಿಗೆ ಕೇಸು, ತಪ್ಪು ಮಾಡದಿದ್ದವ್ರಿಗೆ ಹಾಕಿ ಕಳಿಸ್ತಾನಲ್ಲ.
ಖಂಡಿತ ಸರ್. ಸರ್, ಅದೇ ರೀತಿ ಈಗ ನನ್ನ ಕ್ಷೇತ್ರದ ಅನುದಾನಕ್ಕೆ ಒಂದು ಬ್ರೇಕ್ ಹಾಕಿದ್ದಾರೆ. ಕ್ಷೇತ್ರದ ಅನುದಾನ ಅನುದಾನ ಬರಲಿಕ್ಕೆ ಬ್ರೇಕ್ ಹಾಕ್ಸ್ತಾ ಇದ್ದಾರೆ. ಅದಕ್ಕೆ ಕ್ಷೇತ್ರದಲ್ಲಿ ಯಾವ ಕೆಲಸ ಕಾರ್ಯಗಳು ಏನೋ ಮಾಡೋಕ್ಕಾಗದ್ರೆ ಡಿ ಕೆ ಸುರೇಶ್ ರಾವ್ ಇರ್ಬೋದು, ಕುಸುಮ ಅವ್ರು ಇರ್ಬೋದು, ನಮ್ಮ laggere narayanaswamy ಎಲ್ಲರೂ ಸಹ ಬ್ರೇಕ್ ಹಾಕ್ಸ್ತಾ ಇದ್ದಾರೆ ಅನುದಾನಕ್ಕೆ. ಇದೆಷ್ಟು ಸತ್ಯ ಸರ್?
ಅವನು ಎಂತ ಕೆಲಸ ಮಾಡಿದ್ದಾನೆ? ಬರೀ ಏನಾಗ್ತಿತ್ತು, ಎಲ್ಲ ಕಡೆ ಒಂದು ಕಡೆ ಪೊಲೀಸ್ನವ್ರದ್ದು ಗಲಾಟೆ, ಇನ್ನೊಂದಷ್ಟು ಸಂಘಟನೆಗಳು ಇಟ್ಕೊಂಡಿದ್ರು. ಆ ಸಂಘಟನೆ ಮುಖಂಡರು ಕರ್ಕೊಂಬಂದು ಗಲಾಟೆ ಮಾಡಿಸೋರು. ಜೋರು ಮಾಡಿದ್ರೆ S C S T complaint ಹಾಕ್ತೀನಿ, ಪೋಸ್ಕೋ ಕೇಸ್ ಹಾಕ್ತೀನಿ ಅನ್ನೋರು. ಕಾರ್ಯಕರ್ತರು ಬರೋಕ್ಕೆ ಹೆದರ್ಕೊಳ್ತಿದ್ರು. ನಾವು ಕೆಲಸಗಳು ಮಾಡಿರೋದು ನಾವುಗಳು ಕಾರ್ಪೊರೇಟರ್ಸು. munirathna ಎಂದು ಡೆವಲಪ್ಮೆಂಟ್ ಮಾಡಿಲ್ಲ. ಅವನ್ನೆಲ್ಲ ಬೋಗಸ್ ಬಿಲ್ ಮಾಡ್ಕೊಂಡಿದ್ದು. ಏಳ್ನೂರ ಮೂವತ್ತು ಫೈಲ್ ಸಿಕ್ಕಿನೂ ಲೋಕಾಯುಕ್ತದಲ್ಲೈತೆ, ಅದು ಚಾಲನೆ ತೊಗೊಂಡಂಗಿಲ್ಲ. ಭ್ರಷ್ಟಾಚಾರದಲ್ಲಿ ಇನ್ನೂ ಅನುಮತಿ ಕೊಟ್ಟಿಲ್ಲ ರಾಜ್ಯಪಾಲರು, ಸ್ಪೀಕರ್ ಅವರು ಅನುಮತಿಗಳು ಕೊಡಬೇಕು. ಅವಾಗ ಅವ್ನು ನಿಜ ಬಣ್ಣ ಬರೋದು. ಕಾರ್ಪೊರೇಟರ್ ಫಂಡ್ಗಳಲ್ಲಿ ಕೆಲಸ ಒಂದಷ್ಟಾಗಿದೆ, ಸರ್ಕಾರದ ನೇರ ಯೋಜನೆಗಳು ಆಗಿದೆ. ವೈಟ್ ಟಾಪಿಂಗ್ ಬೆಂಗಳೂರು ತುಂಬ ಮಾಡಿದರೆ ವೈಟ್ ಟಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ. ರಿಂಗ್ ರೋಡ್ ಆಗಿದೆ ಆಗಿದೆ ಫ್ಲೇವರ್ ಆಗಬೇಕು ಆಗಿದೆ. ಮೇ ಏನು ಹೆಸರುಘಟ್ಟ ಇಲ್ಲೊಂದು ಇದೊಂದು ಕ್ಷೇತ್ರ, ಇದೊಂದು ಅರ್ಧ ಕಿಲೋಮೀಟ್ರ್, ಒಂದು ಒಂದು ಕಿಲೋಮೀಟ್ರ್ ಇದೆ. ಮುಂದಕ್ಕೆ ಹೋದ್ಮೇಲೆ ಇದ್ರವರೆಗೂ ಹೋಗಿದೆಯಲ್ಲ ನೆಲಮಂಗಲದವರೆಗೂ ಹೈವೇ, ಅದನ್ನ ನಂದು ಒಂದು ಬೋರ್ಡ್ ಹಾಕಂತಾನೆ. ಒಂದು ಕತೆ ಅಷ್ಟೇ, ನಾಟಕ ಕಟ್ಟೋದು ಸಿನಿಮಾ ಏನು ಸ್ಕ್ರಿಪ್ಟ್ ಬರೆದು ಚೆನ್ನಾಗಿ ಹೇಳ್ತಿದ್ದ, ಮಾಧ್ಯಮಗಳು ತೋರಿಸ್ತಿತ್ತು ಅಷ್ಟೇ.
ಹೌದು, ಎಸ್, ಹೌದು.
ಅವನೆಂದೂ ಸಹ ಕೆಲಸಗಾರ ಅಲ್ಲ, ಲೂಟಿಕೋರ, ಕಮಿಷನ್ ಏಜೆಂಟು. ಶಾಸಕ ನಾವು ಪದವನ್ನು ಬಳಸ್ಕೊಂಡು ಅದಕ್ಕೆ ಮಸಿ ಬೆಳೆದಿದ್ದಾನೆ.
ಶಾಸಕನ ಪದ ಬಳಕೊಂಡು ಹೆಣ್ಮಕ್ಳನ್ನ ಎದುರಿಸಿ ರೇಪ್ ಮಾಡಿದ್ದಾನೆ. ಹೆಣ್ ಬಡವ್ರ ಹೆಣ್ಮಕ್ಳು ಎಚ್ ಐ ವಿ ಇರೋರಿಗೆ ಒಂದು ಸಣ್ಣ ಸಣ್ಣ ಕಾಸಿನ ಆಸೆ ಕೊಟ್ಟು ಆಮೇಲೆ ಅವ್ರನ್ನ ನನ್ನ ಕಾಸು ವಾಪಸ್ ಕೊಡು, ಇಲ್ಲಾಂದರೆ ನೀನು ಇಂಥ ಕಡೆ ಹೋಗುವಂಥ ಬೇರೆ ಜನಪ್ರತಿನಿಧಿಗಳಿಗೆ ಎಚ್ ಐ ವಿ ಹಚ್ಚಿದ್ದಾನೆ. ಇನ್ನೊಂದು ರಾಜ್ಯದ ದೊಡ್ಡ ದೊಡ್ಡ ನಾಯಕರುಗಳಿಗೆ ಎಚ್ ಐ ವಿ ಹಂಚಿಸ್ತೀನಿ ಅಂತ ಪ್ಲ್ಯಾನ್ ಮಾಡಿದ್ದಾನೆ, ಎದುರಿಸಿದ್ದಾನೆ, ಹನಿ ಟ್ರಾಪ್ ಮಾಡಿದ್ದಾನೆ, ರೌಡಿ ಶೀಟರ್ಗಳು ಮಾಡಿದ್ದಾನೆ. ಅವ್ನು ಮಾಡಿರೋದೆಲ್ಲ ಫ್ರಾಡ್ ಕೆಲಸ. ಅಭಿವೃದ್ಧಿ ಕೆಲಸ ಎಂದು ಮಾಡಿದ್ದಾನೆ ಹೇಳಿ? ಒಂದು ತೋರ್ಸ ಕೇಳಿ ಅವನಿಗೆ. ಇಲ್ಲೆಲ್ಲ ಬಂದು ಬಡ್ಕೊಂತ ಇದ್ನಲ್ಲ, ಇದೆಲ್ಲ ನಾವು ಅಭಿವೃದ್ಧಿ ಮಾಡಿರೋದು ಲಗ್ಗೆರೆಯಲ್ಲಿ. ಇವತ್ತು ಐದು ವರ್ಷ ಆಗಿರೋ ತಾರಿದೆ.
ನಿಜ ಸರ್.
ಅವನೆಲ್ಲಾದ್ರೂ ಅವನು ಬೇನಾಮಿ ಪ್ರ ಏಜೆನ್ಸಿಗಳಿದ್ವಲ್ಲ ಎದುರಿಸಿ ಹಾಕ್ತಾನಲ್ಲ, ಒಂದಿದಾವ ಕೇಳಿ? ಎಲ್ಲ ಕಳಪೆ. ಮೊದಲೇ ಬಿಲ್ ಆಗಿದ್ದಾವೆ ಲಗ್ಗೆರೆಯಲ್ಲಿ. ಈಗ ಸ್ವಿಮ್ಮಿಂಗ್ ಪೂಲ್ ಅಂತ ಬಡ್ಕೊಳ್ತಾರಲ್ಲ, ಬಿಲ್ ತೊಗೊಂಡಿಲ್ವಾ?
ಹ್ಞೂ
ಬಿಲ್ ತೊಗೊಂಡು ಎಷ್ಟು ವರ್ಷ ಆಗಿದೆ? ಹಳೆ ಸರ್ಕಾರ ಇದ್ದಾಗ ಬಿಲ್ ತೊಗೊಂಬಿಟ್ಟವನೆ, ಪಾಯ ಹಾಕಿದ್ದಾನೆ, ಆರೇಳು ಕೋಟಿ ಬಿಲ್ ತೊಗೊಂಡಿದ್ದಾನೆ. ಪಾಯಕ್ಕೆ ಆರೇಳು ಕೋಟಿ ಆಗ್ತದ? ಅರವತ್ತೆಪ್ಪತ್ತು ಲಕ್ಷಕ್ಕೆ ಆರೇಳು ಕೋಟಿ ತೊಗೊಂಡಿದ್ದಾನೆ. ಎಲ್ಲಿ ಕೆಲಸ ಮಾಡೋಕೆ ಮೊದಲೇ ಹಾಳು ಮಾಡಿರೋದೆ. ಯಾವುದೇ ಕೆಲಸಗಳನ್ನು ಸಾರ್ವಜನಿಕರ ಹಿತಾಸಕ್ತಿಯಿಂದ ಮಾಡಿಲ್ಲ. ಎಲ್ಲಿ ನೋಡಿದ್ರು ಒಂದು ಟ್ರೇಡ್ ಲೈಸೆನ್ಸ್ಗೆ ಹೋದರೆ ಫಿಕ್ಸ್, ಒಬ್ಬ ಅಧಿಕಾರಿಗಳು ಬಂದರೆ ಫಿಕ್ಸ್, ಎಲ್ಲ ಫಿಕ್ಸ್. ಇವತ್ತು ದೇವನಹಳ್ಳಿ ಸುತ್ತಮುತ್ತ ನೂರಾರು ಎಕರೆ ಇದೆ. ಇವತ್ತೆಲ್ಲ ಐವತ್ತು ಅರವತ್ತು ಕೋಟಿ ಕೊಟ್ಟರು ಒಂದು ಎಕರೆ ಜಮೀನಿಲ್ಲ. ನೂರಾರು ಎಕರೆ ಕನ್ಸ್ಟ್ರಕ್ಷನ್ ಬೇರೆ ನಡೀತಾ ಇದೆ.
ಹ್ಞೂ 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 ಹ್ಞೂ
ಎಷ್ಟು ಸಾವಿರ ಕೋಟಿ ಆಸ್ತಿ ಆಯಿತು. ದೊಡ್ಡಬಳ್ಳಾಪುರ ಘಾಟಿ ಸುಬ್ರಹ್ಮಣ್ಯ ಸುತ್ತು ನೂರಾರು ಎಕರೆ ಇದೆ. ಜನ ಮಾತಾಡೋದು ಎಷ್ಟು ಬೇನಾಮಿ ಹೆಸರುಗಳಲ್ಲಿದೆ. ಬೆಂಗಳೂರಲ್ಲಿ ಸಾಕಾಗಷ್ಟಿದೆ, ರಾಜಾರಾಜೇಶ್ವರಿ ನಗರದಲ್ಲಿ ಎಕರೆಗಟ್ಟಲೆ ಇದೆ. ಯಾರ್ಯಾರ ಹೆಸರಲ್ಲಿ ಮಾಡಿದ್ದಾನೆ ಇಷ್ಟರಲ್ಲಿ ಅದನ್ನು ಬಿಡುಗಡೆ ಮಾಡ್ತೀನಿ.
ಖಂಡಿತ ಸರ್. ಸರ್, ನಾನು ಕೊನೆಯ ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ munirathna ಅವರ ಮೇಲೆ ಜಾತಿ ನಿಂದನೆ ಕೇಸ್ ಆಗಿದೆ. ಯಾಕಂದರೆ ಎಷ್ಟೋ ನಮಗೆ ಮಾಧ್ಯಮಕ್ಕೆ ಬಂದಿರೋರು ಸಾಕಷ್ಟು ನಮ್ಮ ಸಮುದಾಯದವರು ಒಂದು ಮಾತು ಹೇಳ್ತಾರೆ, ಸರ್ munirathna ಅವ್ರ ಬಗ್ಗೆ laggere narayanaswamy ಅವರು ಧ್ವನಿ ಎತ್ತುತ್ತಾ ಇದ್ದಾರೆ, ಇನ್ನೂ ಕೆಲವು ರಾಜಕಾರಣಿಗಳು ಯಾಕೆ ಸರ್ ಧ್ವನಿ ಎತ್ತುತ್ತಾ ಇಲ್ಲ? ಯಾಕಂದರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಆದಂಥ ಅವಮಾನ, ಒಂದು ಲೈಬ್ರರಿಯಲ್ಲಿ ಒಂದು ಪುಸ್ತಕ ಓದುವಾಗ ಅವರಿಗೆ ಓದೋಕೆ ಬಿಡೋದಿಲ್ಲ. ಅದೇ ಸಂವಿಧಾನ ಬರೆದು ಅವರು ಸಂವಿಧಾನ ಶಿಲ್ಪಿ ಆಗಿದ್ದಾರೆ ನಮ್ಮ ದೇಶಕ್ಕೆ. ಆ ಪುಸ್ತಕದಿಂದ ಈಗ ನಮ್ಮ ದೇಶ ಒಂದು ಉತ್ತಮ ಮಟ್ಟದಲ್ಲಿದೆ. ಅದು ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನೀವೊಂದು ಮಾತು ಹೇಳ್ತಾ ಇರ್ತಾರೆ ಸರ್, ನನ್ನ ಜಾತಿ ಇಲ್ಲ, ನನಗೆ ನನಗೆ ಮಾನವೀಯತೆ ಮುಖ್ಯ, ನನಗೆ ಸೇವೆ ಮುಖ್ಯ, ನನ್ನ ಅಜೆಂಡಾನೇ ಮಾನವೀಯತೆ ಸೇವೆ ಅಂತ ನೀವು ಅನ್ಕೋತೀರ ಸರ್. ಪ್ರಜಾಪ್ರತಿನಿಧಿಯಾಗಿ ಒಬ್ಬ ಜಾತಿ ನಿಂದನೆ ಮಾಡ್ತಾ ಇಲ್ಲ ಅಂದ್ರೆ ಎಷ್ಟು ನೋವಾಗುತ್ತೆ ಸರ್. ರಾಜಕಾರಣಿಗಳಿಗೆ ಬುದ್ಧಿ ಬರಲ್ಲ ಸರ್.
ಎಲ್ಲರೂ ಬುದ್ಧ, ಬಸವಣ್ಣ, ಅಂಬೇಡ್ಕರನ್ನು ಭಾಷಣಕ್ಕೆ ತಗೊಳ್ತಾರೆ. ಆದರ್ಶಗಳನ್ನು ಜೊತೆಗೆ ತೊಗೊಬೇಕು. ಆದರ್ಶಗಳನ್ನ ಜೊತೆಗೆ ತೊಗೊಂಡ್ರೆ ಅವಾಗ ಅವ್ರ ಕಣ್ಮುಂದೆ ಕಾಣುತ್ತೆ. ಒಬ್ಬ ನನಗೆ ಭಾಳಷ್ಟು ಜನ ಹೇಳೋದು, ಅವ್ರ ಕುಟುಂಬ ಆಂಧ್ರದಿಂದ ಗಡಿಪಾರಾಗಿ ಬಂದರು ಅಲ್ಲಿನ ಇದರಿಂದ ಅಂತೇಳಿ. ಗಡಿಪಾರಾಗಿ ಬಂದು ಇಲ್ಲಿ ಕರುಣೆ ಇಟ್ಕೊಂಡು ಹೊಟ್ಟೆಪಾಡಿಗೆ ಇಡ್ಲಿನೋ ಬೋಂಡನೋ ಮಾರ್ತಿದ್ದೆ ಅಂತ ಮೈಕಲ್ ಭಾಳ ಚೆನ್ನಾಗಿ ಹೇಳ್ತಾನೆ. ನೀನೊಬ್ಬ ಇಡ್ಲಿ ಮಾರ್ತಿದ್ದವನು, ಪ್ರಜಾಪ್ರಭುತ್ವ ವ್ಯವಸ್ಥೆ, ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ನಿನ್ನನ್ನು ಈ ರಾಜ್ಯದ ಮಂತ್ರಿ ಮಾಡುತ್ತೆ. ಯಾರು ಮಾಡಿದ್ದು? ಆ ಒಂದು ಸಂವಿಧಾನ ಅಲ್ವಾ?
ಹೌದು.
ಆ ಸಂವಿಧಾನದಲ್ಲಿ ನೀನು ಪ್ರತಿಯೊಬ್ಬರಿಗೂ ಗೌರವವನ್ನು ಸಲ್ಲಿಸಬೇಕು. ಅದರಲ್ಲೂ ತುಳಿತಕ್ಕೊಳಗಾದಂಥ ಸಮಾಜವನ್ನು, ಶತಮಾನಗಳಿಂದ ಅಪಮಾನಕ್ಕೊಳಗಾದಂಥ ಸಮಾಜವನ್ನು ಮುಖ್ಯವಾಹಿನಿಗೆ ತಂದು ಅವರು ನಾವು ಸಹ ಮನುಷ್ಯರೇ, ನಾವು ಸಹ ನಿಮ್ಮಂತೆ ಸಮಾನವಾಗಿ ಬದುಕಲಿಕ್ಕೆ ಈ ವ್ಯವಸ್ಥೆನಲ್ಲಿ ಭೂಮಿ ತಾಯಿ ನಮಗೆ ಭಾರತ ಮೇಲೆ ಸಮನಾದ ಹಕ್ಕು ಕೊಟ್ಟಿದೆ ಅಂತೇಳಿ ಅದನ್ನು ಇವತ್ತು ತಂದು ಕೊಟ್ಟಿದ್ದು ಬಿ ಆರ್ ಅಂಬೇಡ್ಕರ್ ಅವರು. ಅವರ ಸಂವಿಧಾನದ ಅಡಿಯಲ್ಲಿ ನೀನೊಬ್ಬ ಶಾಸಕ ಆಗಿ ಮಂತ್ರಿ ಆಗ್ತೀಯ, ಕಾರ್ಪೊರೇಟರ್ ಆಗ್ತೀಯ, ನೀನು ಎಲ್ಲವನ್ನ ಪಡ್ಕೊಳ್ತೀಯ. ಆದರೆ ಆ ಸಮುದಾಯವನ್ನು, ಆ ಸಮೂಹವನ್ನು ಹೀನಾಯವಾಗಿ ಕಾಣೋದು ಎಷ್ಟು ಮಟ್ಟಿಗೆ ಸರಿ?
Yes sir.
ಯಾವುದೇ ರಾಜಕಾರಣಿಗಳಿರಲಿ, ಇವತ್ತು ನಾವೆಲ್ಲ ಹೇಳ್ತೀವಿ ಮಣ್ಣಿನ ಮಗ ಪ್ರಧಾನಿಯಾದರು ಅಂತ. ಅದರ ಪ್ರಜಾಪ್ರಭುತ್ವದ ಸೊಬಗು, ಸಂವಿಧಾನದ ಶಕ್ತಿ.
Yes.
ಯಾರೋ ಉಳುವನ್ನು ಭೂಮಿ ಒಡೆಯರಾದರು, ಕೋಟ್ಯಾಂತರ ಜನ ಕೂಲಿ ಕಾರ್ಮಿಕರಿಂದ ಈಚೆ ಬಂದರು, ಜೀತ ಪದ್ಧತಿಯಿಂದ ಈಚೆ ಬಂದರು, ದೇವದಾಸ ಪದ್ಧತಿಯಿಂದ ಈಚೆ ಬಂದರು, ಸ ದೌರ್ಜನ್ಯಗಳಿಂದ ಈಚೆ ಬಂದರು, ಬಾಲಕಾರ್ಮಿಕ ಇದರಿಂದ ಈಚೆ ಬಂದರು. ತಾತ ಕೂಲಿ ಮಾಡ್ತಿದ್ದ, ಮಗ ಐದು ವರ್ಷಕ್ಕಾಕಿ ಅವ್ರ ಮನೇಲಿ ಸಗಣಿ ಎತ್ತದೋ ಬಟ್ಟೆ ಎತ್ತದೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಂಥ ವ್ಯವಸ್ಥೆಯಿಂದ ಈಚೆ ಬಂದರು. ಇವತ್ತು ಒಂದಿಷ್ಟು ಆ ಕಾನೂನು ಅಡಿಯಲ್ಲಿ ಎದುರ್ತಾ ಇದ್ದಾರೆ. ನಾವು ಮಕ್ಕಳಲ್ಲಿ ಎಷ್ಟೆಲ್ಲ ದೌರ್ಜನ್ಯಗಳಿತ್ತು ನೋಡಿದ್ದೀವಿ. ವಿದ್ಯಾವಂತರಾಗಿದ್ದರು, ಸಾಕ್ಷರತೆ ಎಷ್ಟಿತ್ತು, ಯಾರು ತುಳಿದುಕೊಳಗಾದಂಥ ಸಮುದಾಯಗಳನ್ನು ಯಾರು ವಿದ್ಯೆ ಕಲಿಯಕ್ಕೆ ಬಿಟ್ಟಿದ್ರು, ಅದೆಲ್ಲವೂ ಸಹ munirathna ಸೇರಿ, narayanaswamy ಸೇರಿ ಇವತ್ತು ಈ ದೇಶದ ಮಣ್ಣಿನ ಮಗ ಒಬ್ಬ ಹಳ್ಳಿಲಿ ಹುಟ್ಟಿ ಜೀವನ ಮಾಡ್ತಿದ್ದಂಥ ಮಗ ದೇವೇಗೌಡರು ದೇಶದ ಪ್ರಧಾನಿ ಆಗಿದ್ದರೆ, ಒಂದು ಸಣ್ಣ ಜೀವನಕ್ಕೆ ಮಾಡ್ಲಿಕ್ಕೆ ಹೋದಂಥ ಯಡಿಯೂರಪ್ಪ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರೆ, ಪಿಗ್ಮಿ ಕಲೆಕ್ಟ್ ಮಾಡ್ತಿದ್ದಂಥ ಜನಾರ್ದನ್ ರೆಡ್ಡಿ ಹೆಲಿಕಾಪ್ಟ್ರಲ್ಲಿ ಓಡಾಡಿದರೆ, ಇದೆಲ್ಲವೂ ಸಹ ನಿಮ್ಗೆ ಸ್ವತಂತ್ರವಾಗಿ ದುಡಿದು ಬದುಕಲಿಕ್ಕೆ, ಸ್ವತಂತ್ರವಾಗಿ ಜೀವನ ಮಾಡಲಿಕ್ಕೆ ಇಂಥವ್ರು ಸಾವಿರಾರು ಜನ ಇದ್ದಾರೆ.
Yes. Hmm. Yes.
ಇವತ್ತು ಸಿದ್ದರಾಮಣ್ಣನೂ ಅಷ್ಟೇ, ಒಂದು ಹಳ್ಳಿಲಿ ಹುಟ್ಟಂಥ ಸಿದ್ದರಾಮಣ್ಣ ಕಾಲೇಜ್ಗೆ ಅವರು ಇಂಟರ್ವ್ಯೂ ನೋಡ್ತಿದ್ದಿದ್ದು, ಅವ್ರು ಯಾಕೆ ಲಾ ಓದ್ತಾನೆ ಅಂತೇಳಿ ಶಾನ್ಭೋಗ ಪದ್ಧತಿ ಹೇಳಿದ್ರು, ಧಿಕ್ಕರಿಸಿ ಲಾ ಓದಿ ಇವತ್ತು ಈ ರಾಜ್ಯದ ಒಂದು ತಿಳುವಳಿಕೆ ಅಂತ ಧೀಮಂತ ನಾಯಕತ್ವ ಹೊತ್ತಂಥ ಮುಖ್ಯಮಂತ್ರಿ ಆಗಬೇಕಾಗಿದ್ರೆ ಇವತ್ತು ಮೂರ್ನಾಲ್ಕು ಪರ್ಸೆಂಟ್ ಜನರಲ್ಲಿದ್ದಂಥ ಅಧಿಕಾರ,
Yes
ಇವತ್ತು ತೊಂಬತ್ತು ಪರ್ಸೆಂಟ್ ಜನಕ್ಕೂ ಹೆಚ್ಚಿನ ಅದನ್ನು ಬಳಸ್ಕೊಳ್ಳುವಂಥದ್ದು. ಇವತ್ತು ಮತದಾರರು ಪ್ರಶ್ನೆ ಮಾಡ್ತಾರೆ, ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡೋಕ್ಕೆ ಶಕ್ತಿಯನ್ನು ತುಂಬಿದ್ದು, ಅವ್ರಿಗೆ ಧ್ವನಿಯಾಗಿದ್ದು ಸಂವಿಧಾನ. ಆ ಸಂವಿಧಾನಕ್ಕೆ ಅಪಮಾನ ಮಾಡಿದಂಥ ಒಬ್ಬ ಅಯೋಗ್ಯ ಶಾಸಕ ಆಗಲಿಕ್ಕೆ ಲಾಯಕ ಅಂತ ನಾನು ಈ ಸಂದರ್ಭದಲ್ಲಿ ಭಾಳಷ್ಟು ಜನ ಬಿ ಜೆ ಪಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾರು ಸಹ ಅವನ ಪರವಾಗಿ ಮಾತಾಡ್ಸೋಕೆ ಅಸಹ್ಯ ಪಟ್ಟಿದ್ದಾರೆ.
ಎಸ್ ಸರ್, ನಿಜ.
ನಾನು ಅಲ್ಲಿಗೆ ಹೋಗಿದ್ದೆ, ನಾನು ಬೆಳಗಾಂಗೆ ಹೋಗಿದ್ದೆ, ಅವನ ಮುಖ ನೋಡದೆ ಅಸಹ್ಯ ಅಂತ ಹೇಳೋಂಥ ಭಾವನೆಗಳು ಅಲ್ಲಿತ್ತು. ಆದರೆ ತುಂಬ ಕೆಟ್ಟ ಮನಸ್ಥಿತಿ ಅಂದರೆ ಒಬ್ಬ ಸಿ ಟಿ ರವಿ, ಇನ್ನೊಬ್ಬ ಎಚ್ ಡಿ ರೇವಣ್ಣ, ಇವರು ಅವನ ಪರವಾಗಿ ಎದ್ದು ನಿಲ್ತಾರೆ, ವಾಯ್ಸ್ ಮಾಡ್ತಾರೆ, ಅಸಹ್ಯ ಹುಟ್ಟುತ್ತೆ.
ಹೌದು.
ಅಂದರೆ ನೀವೆಲ್ಲ ರೇಪಿಸ್ಟ್ಗಳೇನ ಅಂತ, ನೀವೆಲ್ಲ ಸಂವಿಧಾನ ವಿರೋಧಿಗಳ ಅಂತ, ನೀವೆಲ್ಲ ಹೆಣ್ಣು ಪೀಡಕರ ಅಂತ, ನಿಮಗೆ ಭಾರತ ಮಾತೆ ಮೇಲೆ ಗೌರವ ಇಲ್ವಾ, ನೀವು ಗಂಗೆಯ ಜಲವನ್ನು ಕುಡ್ದಿಲ್ವಾ, ಈ ಭೂಮಿ ತಾಯಿಯ ಋಣ ಇಲ್ವಾ ನಿಮಗೆ, ಹಾಂ ಕಾವೇರಿ ನೀರು ಕುಡಿದು ಬದುಕ್ತಿಲ್ವಾ ನೀವು ಬೆಂಗಳೂರಲ್ಲಿ? ಹೆಣ್ಣು ಅಂದರೆ ನೀವೆಲ್ಲ ತಾಯಿ ಹೊಟ್ಟೆಲಿ ಹುಟ್ಟಿಲ್ವಾ, ಅಷ್ಟು ಕೀಳ ನಿಮಗೆ? ವಿಧಾನಸೌಧ ದೇವಸ್ಥಾನ ಎಲ್ಲ ಧರ್ಮವನ್ನು ಮರೆತು, ಎಲ್ಲ ಜಾತಿಯನ್ನು ಮರೆತು ಪ್ರತಿಯೊಬ್ಬರು ಅಲ್ಲಿ ದೇವಸ್ಥಾನ ಅಂತ ಹೋಗೋದು. ಅಲ್ಲಿ ಒಂದು ಹೆಣ್ಮಗಳಿಗೆ ರೇಪ್ ಮಾಡ್ತಾನೆ. ಆ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟರೆ ನಿನ್ನ ಮಕ್ಕಳ ಮೇಲೆ ಎಷ್ಟು ಚಕ್ರದ ಲಾರಿ ಹತ್ಸ್ಬೇಕು ಅಂತ ಕೇಳ್ತಾರೆ.
ಓ
ಇಂಥ ಪರಿಸ್ಥಿತಿಗೆ ಒಬ್ಬ ಮಂತ್ರಿ ರೇಪ್ ಮಾಡಿ ನಿನಗೆ ಎಷ್ಟು ನಿನ್ನ ಮಕ್ಕಳಿಗೆ ಎಷ್ಟು ಚಕ್ರದ ಲಾರಿ ಹತ್ಸ್ಬೇಕು ಅಂದರೆ ಏನು ಕಾನೂನು ಏನು ಏನು ಮಾಡ್ತಾ ಇದೆ? ಅದು ಬೆಳಕಿಗೆ ಬಂದ ಮೇಲೆ ಬಿ ಜೆ ಪಿಯವರು ಏನು ಮಾಡ್ತಾ ಇದ್ದಾರೆ? ಇನ್ನೂ ಬಿ ಜೆ ಪಿಲಿ ಇಟ್ಕೊಂಡಿದ್ದಾರೆ, ಇನ್ನೂ ಅವನ ಪರವಾಗಿ ಬಂದು ಧರಣಿ ಮಾಡಕ್ಕೆ ಬರ್ತಾರೆ. ಇವತ್ತು ಧರಣಿ ಮಾಡ್ತಿರೋರು ಎಷ್ಟು ಜನದ ವಿಡಿಯೋ ಇದೆ ಅಲ್ಲಿ ಅವನ ಹತ್ರ?
ಹ್ಞೂ
ಅವನ ಜೊತೆ ಹೆಜ್ಜೆ ಹಾಕ್ತಿದಾರಲ್ಲ ಕಾರ್ಪೊರೇಟರ್ಸು, ಮಾಜಿ ಕಾರ್ಪೊರೇಟರ್ಸು, ಎಷ್ಟು ಜನದ ವಿಡಿಯೋ ಇದೆ? ಈ ಕಾರ್ಪೊರೇಟರ್ಸ್ಗೆ ಎಷ್ಟು ಜನಕ್ಕೆ ಎಚ್ ಐ ವಿ ಪೇಷಂಟ್ ಮಲಗ
ಹ್ಞೂ ಹ್ಞೂ
ನಮಗೆ ಮಲಗಿಸ್ತಾನೋ ಚುಚ್ಚಿಬಿಡ್ತಾರೋ, ನಮ್ದು ವಿಡಿಯೋ ಇದೆಯೋ ಭಯ. munirathna ವಿರುದ್ಧವಾಗಿ ಯಾರು ಮಾತಾಡಲ್ಲ, ನೀವು ಮೈಕ್ ಇಟ್ರೆ ಒಂದಷ್ಟು ಜನಕ್ಕೆ ಭಯ, ಒಂದಷ್ಟು ಜನದ ಇದೆ, ಎಲ್ಲಿ ಏನು ಮಾಡ್ತಾನೋ ಅನ್ನೋ ಭಯ ಒಂದು. ಅವರು ಯಾವುದೇ ಪರಿಸ್ಥಿತಿಗೆ ಹೋಗಕ್ಕೆ ಭಯ ಪರಿಸ್ಥಿತಿಲಿ ಹಿಂದಿಂದನೂ ಅದೇ ನಡವಳಿಕೆಯಿಂದ ಬಂದಂಥದ್ದು. ಯಾರು ಸಂವಿಧಾನವನ್ನು ಗೌರವಿಸಲ್ಲ ಅವನು ಈ ನಮ್ಮ ಸಂಸ್ಕೃತಿಯನ್ನು ಗೌರವಿಸಲ್ಲ.
ನಿಜವಾದ ಮಾತು.
ಸಂವಿಧಾನ ನಮ್ಮ ಸಂಸ್ಕೃತಿ ಒಳಗೊಂಡೇ ಆಗಿದೆ. ಕಾನೂನುಗಳು ಇರ್ಬೋದು, ಎಲ್ರಿಗೂ ಹಕ್ಕು ಕೊಡಬೇಕಲ್ಲ.
ಹೌದು.
ಭೂಮಿ ತಾಯಿ ಎಲ್ಲ ಮನುಷ್ಯನನ್ನು ಜನ್ಮ ಕೊಟ್ಟಾಗ ಯಾರಿಗೆ ಇದೇ ಜಾತಿಲಿ ಅರ್ಜಿ ಹಾಕಿ ಯಾರು ಹುಟ್ಟಿದ್ರ, ನನ್ನ ಅಪ್ಪ ಅಮ್ಮ ನಮ್ಮ ಸಂಸ್ಕೃತಿ ನಮ್ದು ಈ ಜಾತಿ ಅಂತ. ಯಾರು ವಿದ್ಯಾವಂತರು, ಯಾರು ಸ್ವಚ್ಛವಾಗಿರ್ತಾರೆ ಅವ್ರು ಒಳ್ಳೆಯವರು, ಒಳ್ಳೆಯ ಸಂಸ್ಕೃತಿ ಅಷ್ಟೇ.
ಹೌದು.
ಯಾರಿಗೂ ಸಂಸ್ಕಾರ ಇರಲ್ಲ, ಯಾರು ತಿಳುವಳಿಕೆ ಇಲ್ಲ, ಸಮಾಜದಾಗೆ ನಮ್ಮಂತೆ ಇನ್ನೊಬ್ಬರನ್ನ ಪ್ರೀತಿಸಲ್ಲ, ಇನ್ನೊಬ್ಬರನ್ನ ಗೌರವಿಸಲ್ಲ, ಅವರು ಇನ್ನ ಇನ್ನು ಸಂಸ್ಕೃತಿಯವರು.
ಎಸ್.
ಯಾರೇ ಇರಲಿ, ಅದಕ್ಕೆ ಜಾತಿ ಬಣ್ಣ ಬೇಕಿಲ್ಲ. ಇವತ್ತು ಕೆಂಪೇಗೌಡರು ಐನೂರೈವತ್ತು ವರ್ಷದಿಂದನೇ ಎಲ್ಲ ಸಮುದಾಯಗಳಿಗೆ ಒಂದು ಕಡೆ ಜಾಗ ಮಾಡಿಕೊಟ್ಟಿದ್ರು. ಚಿಕ್ಕಪೇಟೆ, ದೊಡ್ಡಪೇಟೆ, ಬಳೆಪೇಟೆ, ಅಕ್ಕಿಪೇಟೆ, ಸುಲ್ತಾನ್ಪೇಟೆ, ರಾಗಿಪೇಟೆ, ಹಾಂ ಯಾವ ಪೇಟೆಗಳಿರಲಿಲ್ಲ ಅಲ್ವಾ?
ಹೌದು ಹೌದು, ಬಳೆಪೇಟೆ, ಅಕ್ಕಿಪೇಟೆ, ಹೌದು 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 ಹೌದು.
ಕುಂಬಾರಪೇಟೆ. ಅವ್ರ್ಯಾರು ಊರಲ್ಲಿ ನೀರಾವರಿ ಪದ್ಧತಿಗಳು, ತೋಟಿ ನಾಮ್ತಿ, ನೀರ್ಗಂಟಿಗ, ಹಾಂ ಶಾನ್ಭೋಗ ಎಲ್ಲವನ್ನು ಮಾಡಿದರು.
ಹ್ಞೂ
ಅವನನ್ನು ಗೌಡನ ಇನ್ನೊಂದು ಮತ್ತೊಂದು ಅಂತಿಟ್ಟು, ಗೌಡ ಅಂದರೆ ಬರೀ ಒಕ್ಕಲಿಗನ?
ಹ್ಞೂ ಮತ್ತೊಂದು.
ಅವತ್ತು ಸ್ವಲ್ಪ ವ್ಯವಸಾಯ ಜಾಸ್ತಿ ಮಾಡ್ತಿದ್ರು, ಅವ್ರು ಇಟ್ಕೊಂಬಿಟ್ರು ಹೆಚ್ಚಿಗೆ. ಒಬ್ಬರೇ ಅಲ್ಲ, ಯಾರು ವ್ಯವಸಾಯ ಮಾಡ್ತಾರೆ ಅವ್ರಿಗೆ ಗೌಡಿಕೆ ಕೊಟ್ಟರು. ಇವತ್ತು ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಭಾಳಷ್ಟು ಜನ ಗೌಡಿಕೆ ಅಂತ ಇಟ್ಕೊಳ್ತಾರೆ ಮನೆತನ, ಅಲ್ಲಿ ಗೌಡಿಕೆ ಮಾಡ್ತಿದ್ರು.
ಓ
ಯಾರು ಉಳುಮೆ ಭೂಮಿ ತಾಯಿ ಸೇವೆ ಮಾಡ್ತಿದ್ರು ಅವ್ರಿಗೆ ಸಮಾನತೆಯನ್ನು ಕೊಟ್ಟಂಥದ್ದು ಒಕ್ಕಲು ಕುಟುಂಬ. ಆ ಕುಟುಂಬನ ಬೈತಾನೆ, ಈ ನಾಡು ಕೆಂಪೇಗೌಡರು ಕಟ್ಟಂತ ನಾಡಲ್ಲಿ ಬಂದಿದ್ದಾನೆ.
ಹೌದು,
ಹ್ಞೂ ಈ ಈ ಕೆಂಪೇಗೌಡರು ಕಟ್ಟಂಥ ಬೆಂಗಳೂರಲ್ಲಿ ಅವನಿಗೆಲ್ಲವನ್ನು ಕೊಟ್ಟಿದೆ. ಆ ಸಮುದಾಯವನ್ನು ಲಂಚಕ್ಕಾಗಿ ಆ ತಾಯಿನ, ಮಗನ ಎದುರುಗಡೆ ತಾಯಿನ ಕರೀತಾನೆ ದುಡ್ಡಿಗೆ.
ಎಷ್ಟು ಅವಮಾನ ಸರ್,
ಆ ಈ ಒಂದು ಸಂವಿಧಾನದ ಅಡಿಯಲ್ಲಿ ಎಲ್ಲವನ್ನು ಪಡ್ಕೊಂಡು ಆ ಸಂವಿಧಾನದ ಅಪಮಾನ ಮಾಡ್ತಾನೆ. ಬ ಒಂದು ದಲಿತ ಸಮುದಾಯವನ್ನು, ಹರಿಜನ ಗಿರಿಜನರನ್ನು ನಿಂದಿಸ್ತಾನೆ. ಹೇಗೆ ಹೆಂಗೆ ಅವನು ಓಡಾಡ್ಲಿಕ್ಕೆ, ಕ್ಷೇತ್ರದಲ್ಲಿ ಓಡಾಡಲಿಕ್ಕೆ ಅರ್ಹನ? ಒಂದು ಹೆಣ್ಣುಮಗಳು, ದಲಿತ ಹೆಣ್ಮಗಳು ಅವನ ಮುಖವನ್ನು ಹೆಂಗೆ ನೋಡ್ತಾಳೆ?
ಖಂಡಿತ ಅದು
ಒಕ್ಕಲಿಗ ಹೆಣ್ಮಗಳನ್ನ ಮಂಚಕ್ಕೆ ಕರೆದಿನ ಹೆಣ್ಮಗಳು ಹೆಂಗೆ ಮುಖವನ್ನು ನೋಡ್ತಾನೆ? ಅವರೆಲ್ಲ ಪರಕೆ ಕೆರೆ ತೊಗೊಂಬರ್ತಾರೆ. ಈ ಮೊನ್ನೆಯೇನೋ ಮೊಟ್ಟೆ ಹೊಡೆಸ್ಕೊಂಡು ನಾಟಕ ಮಾಡಿದ ತಕ್ಷಣ ಬಿಡ್ತಾರೆ ಅಂತಿಲ್ಲ. ಈಗೇನೋ ಮೊನ್ನೆ ನೂರು ಜನ ಪೊಲೀಸ್ ನಿಲ್ಸ್ಕೊಂಡ್ರು, ನಾಳೆ ಐನೂರು ಜನ ಪೊಲೀಸ್ ನಿಲ್ಸ್ಕೊಂಡ್ರೆ ಐದು ಸಾವಿರ ಜನ ಬರ್ತಾರೆ. ಏನಿಲ್ಲ ಗುಂಡಿಗೆ ಬಿಡ್ತೀರಾ? ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಕೊಂದ್ಬಿಟ್ರೆ ಯಾರನ್ನೋ ಒಬ್ಬರನ್ನ ಏನೋ ಕೋಪ ಇತ್ತು ಬಿಡು ಅಂತಾರೆ. ಒಂದು ಜಾತಿಯನ್ನು ಎತ್ತಿ ಮಂಚಕ್ಕೆ ಕರೆದಿರೋದು ಇಡೀ ರಾಜ್ಯದ ಹೆಣ್ಣು ಕುಲಕ್ಕಾಗಿರೋ ಅಪಮಾನ, ಇಡೀ ರಾಜ್ಯದ ಅನ್ನ ಕೊಡೋಂಥ ಒಕ್ಕಲು ಕುಟುಂಬ ಹೆಸರು ಹೇಳಿ ಕರೆದಿದ್ದಾನೆ.
ಅಪಮಾನ.
ಒಕ್ಕಲಿಗರ ಹೆಣ್ಮಕ್ಳು ಬಿಡ್ತಾರ? ಅವ್ರು ಹಳೆ ಪರ್ಕೆ ಕೆರೆ ಎಲ್ಲ ಗುಡ್ಡೆ ಹಾಕೊಂಡು ಕೂತವ್ರು ಒಂದೊಂದು ಮನೇಲೂ ಬರಲಿ ಅಂತ ಹೊಡಿತಾರೆ. ಪರ್ಕೆ ಕೆರೆದಲ್ಲಿ ಹೊಡಿತಾರೆ, ಮೊಟ್ಟೆ ಹೊಡೆದಿರೋದೇನು ಮಸಿ ಬೆಳೀತಾರೆ, ಬಟ್ಟೆ ಹರಿತಾರೆ, ತಾಯಿನ ಕಳಿಸೋದ್ರೆ ಬಿಟ್ಬಿಡ್ತಾರ. ಆಮೇಲೆ ಕಾನೂನು ಫಸ್ಟು ತನ್ನ ಕುಟುಂಬ ಕಾನೂನಿದೆ ಇಂಥದ್ದು ಇದು ಅಂತ ಹೇಳ್ಕೊಟ್ಟಿದ್ದ ತಾಯಿ, ಅವಳನ್ನು ಅಪಮಾನ ಮಾಡಿದ್ರೆ ಬಿಡ್ತಾರ?
ನಮ್ಮ ಕಾನೂನು ಹೇಳ್ಕೊಟ್ಟವ್ರು ಯಾರು? ಅಮ್ಮ.
ನಮ್ಮ
ಆಮೇಲೆಲ್ಲ ಅವ್ರನ್ನ ಹೊಡಿಬಾರ್ದಪ್ಪ, ಅವ್ರ ಅಪ್ಪ ಅಮ್ಮ ಅವರು ನಿನ್ನಂತೆ ಸಾಕೋರೆ, ಅವ್ರು ಬೈಬಾರ್ದಪ್ಪ, ಅವ್ರ ವಸ್ತು ತೊಗೊಂಬಾರ್ದಪ್ಪ, ನೀನು ಇದೇ ಕಲಿಬೇಕು ಅಂತ ಹೇಳ್ಕೊಟ್ಟವಳೆ ಯಾರು?
ತಾಯಿ.
ಅಮ್ಮ. ಅವಳನ್ನು ಇವನು ಮಂಚಕ್ಕೆ ಕರೆದ್ಬಿಟ್ರೆ ಬಿಟ್ಬಿಡೋಕ್ಕಾಗುತ್ತಾ? ನನಗೆ ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಫಸ್ಟ್ ಅಮ್ಮ, ಆಮೇಲೆ ನನ್ನ ಸಂವಿಧಾನ, ಆಮೇಲೆ ಭಾರತ್ ಮಾತೆ. ಎಲ್ಲಕ್ಕೂ ನಾವು ಗೌರವ ಕೊಡ್ತೀವಿ.
ಖಂಡಿತ.
ಇವನು ಮೂರನ್ನು ಬಿಟ್ಟಿರೋನ್ಗೆ ಗೌರವ ಕೊಡ್ಬೇಕಾ? ನನ್ನ ತಾಯಿ ಎಷ್ಟು, ಬೇರೆಯವ್ರ ತಾಯಿ ಎಷ್ಟು ಅಂತ ತಿಳ್ಕೊಬೇಕು. ನೀನು ನಿನ್ನ ತಾಯಿನ ಸಾಕಿದ್ರಲ್ವಾ? ನೀನು ನಿನ್ನ ನಿಮ್ಮ ಮನೆಗೆ ಹೋದರೆ ಹೆಂಡತಿ ಮಕ್ಕಳು ಮುಖ ತೋರಿಸ್ತೀಯ, ಅವ್ರು ನಿನಗೆ ನೀರು ಕೊಡ್ತಾರ, ಅನ್ನ ಹಾಕ್ತಾರ? ಎಂದಾದರೂ ಮಾಧ್ಯಮದ ಮುಂದೆ ಅವ್ರು ಯಾರಾದರೂ ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರ ಇಲ್ಲಿವರೆಗೂ? ಇಲ್ಲ, ನನ್ನ ಗಂಡ ಅಂತವನಲ್ಲ ಅಂತ. ನಿನ್ನ ಕುಟುಂಬ ನಿನ್ನನ್ನು ಅಸಹ್ಯ ಪಡ್ತಾ ಇದ್ದಾರೆ. ಚುನಾವಣೆಗೆ ಓಡ್ ಬರೋರು ರಾಕ್ಲೈನ್ ವೆಂಕಟೇಶ್ ಅವರು ಇಲ್ಲಿವರೆಗೂ ಒಂದು ಮಾತು ಕೊಟ್ಟಿಲ್ಲ, ಒಂದು ಮಾತಾಡಿಲ್ಲ, ಬೀಗರು ಮಾತಾಡಿಲ್ಲ.
ಹೌದು, ಸುದ್ದಿ ಕೇಳ್ಪಟ್ಟೆ ನಾನು.
ರಾಕ್ಲೈನ್ ವೆಂಕಟೇಶ್ ಅವ್ರಿಗೆ ಸಮಾಜದಲ್ಲಿ ಗೌರವ ಇಲ್ವಾ?
ಗೌರವ ಇಲ್ಲ. ಎಸ್,
ಎಷ್ಟು ದೊಡ್ಡ ವ್ಯಕ್ತಿನ ಕೊಟ್ಟಿಲ್ಲ. ಅವರೆಲ್ಲ ದೊಡ್ಡತನವಾಗಿ ನಡ್ಕೊಳ್ತಾ ಇದ್ದಾರೆ. ಗೊತ್ತಾದ ಮೊದಲು ಎಲ್ಲರೂ ಮೊದಲು ಜೊತೆಗೆ ಹೋಗಿರೋ ತಪ್ಪು ಅಂತ ನಾವು ಹೇಳಲಿಕ್ಕೆ ಬರಲ್ಲ.
ಹೌದು,
ನಾವು ಹೋಗಿದ್ದೀವಿ ಸಹ. munirathna ಇಂಥ ಕ್ರೂರಿ ಅಂತ ಅನ್ಕೊಂಡಿಲ್ಲ. ಕ್ರೌರ್ಯ ಒಂದು ಮನ್ ಮನುಷ್ಯನಿಗೆ ಅದು ಉಮೇಶ್ ರೆಡ್ಡಿನ ಮೀರಿಸಿದೆ, ಪ್ರಜ್ವಲ್ ರೇವಣ್ಣನು ಮೀರಿಸಿದೆ.
ನಿಲ್ಲಿಸಿದೆ.
ಪ್ರಜ್ವಲ್ ರೇವಣ್ಣಗೆ ಸುಪ್ರೀಂ ಕೋರ್ಟ್ ದಿಕ್ಲು ಜಾಮೀನು ರಿಜೆಕ್ಟ್ ಮಾಡಿದೆ. ಆಕ್ಚುಲಿ ಈ ಅಪ್ಪನ ರಿಜೆಕ್ಟ್ ಮಾಡಬೇಕು. ಈ ಈ ಸತ್ಯಗಳನ್ನು ನಾವು ಪೂರ್ತಿ ನ್ಯಾಯಾಲಯದ ಮುಂದೆ ತರೋದಿದೆ. ಇನ್ನೂ ಭಾಳಷ್ಟು ಸತ್ಯಗಳಿದೆ ನ್ಯಾಯಾಲಯದ ಮುಂದೆ ತರೋದು.
ನೋಡೋಲ್ಲ ಪ್ರಿಯ ವೀಕ್ಷಕರೇ, ನನಗೆ ರಾಜಕೀಯಕ್ಕಿಂತ ನನಗೆ ಮಾನವೀಯತೆ ಮುಖ್ಯ, ನನ್ನ ಅಜೆಂಡಾ. ಸಾಕಷ್ಟು ನೊಂದವರಿಗೆ ನಮ್ಮ ಮಾಧ್ಯಮದ ಮುಖಾಂತರ ಕ್ಯಾನ್ಸರ್ ಪೀಡಿತರಿರ್ಬೋದು, ಎಲ್ಲ ವರ್ಗದವ್ರಿಗೂ ಒಂದು ಕರೆ ನೀಡಿದರೆ ಸಾಕು, ಅಲ್ಲಿ ಸ್ಪಷ್ಟವಾಗಿ ನಿಂತ್ಕೊಂಡು ಅವರು ಕಾರ್ಯ ಮಾಡ್ತಾರೆ. ಅಂಥ ಸೇವಾ ಮನೋಭಾವ ಹೊಂದಿರುವಂಥ ನಾಯಕರು, ಇಂಥ ನಾಯಕರು ಮುಂದಿನ ದಿನಗಳಲ್ಲಿ ಖಂಡಿತ ಹೇಳ್ತಾನೆ ನಮ್ಮ ಒಂದು ರಾಜ್ಯಕ್ಕೆ ಒಂದು ಕ್ಷೇತ್ರದಲ್ಲಿ ಶಾಸಕರು ಆಗಲೇಬೇಕು. ಯಾಕಂದ್ರೆ ಜನಗಳ ನೋವನ್ನು ಕಣ್ಣೀರನ್ನು ತಿಳಿದವರು ಮಾತ್ರ ನಾಯಕರಾಗ್ತಾರೆ, ಭ್ರಷ್ಟರು ಆಗೋಕ್ಕೆ ಚಾನ್ಸೇ ಇಲ್ಲ. ಉತ್ತಮ ನಾಯಕರನ್ನು ಆರಿಸಿಕೊಳ್ಳಿ, ಇದು ಪ್ರಜಾಪ್ರಭುತ್ವ. ನಾಯಕರು ವಿಶೇಷವಾಗಿದ್ರೇ ನಮ್ಮ ಸಮಾಜ ಚೆನ್ನಾಗಿರೋಕ್ಕೆ ಸಾಧ್ಯ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.